Hello friends, Kanasina Bagilu ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಂದು ವೇಳೆ ನೀವು ನಿಮ್ಮ kanasalli ಎಳ್ಳನ್ನು ನೋಡಿದ್ದೆ ಆದರೆ Swapna shastra ದಲ್ಲಿ ಇದ್ರ ಬಗ್ಗೆ ಏನು ಬರೆದಿದ್ದಾರೆ ಅಂತ ನಾವಿವತ್ತು ತಿಳ್ಕೊಳ್ಳೋಣ. ಈ ವಿಡಿಯೋ ನವಧಾನ್ಯಗಳಲ್ಲಿ ಐದನೇ ಭಾಗ. ದಯವಿಟ್ಟು ನೀವು ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನಿಮಗೊಂದು ಚಿಕ್ಕ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಾದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆಗೋದರ ಮೂಲಕ ನಿಮ್ಮ ಸಪೋರ್ಟ್ ನಮಗೆ ತಿಳಿಸಿ. ಒಂದು ವೇಳೆ ನೀವು ನಿಮ್ಮ kanasalli ಕಪ್ಪು ಎಳ್ಳನ್ನು ನೋಡಿದ್ದೆ ಆದರೆ ಇದು ಒಂದು ಒಳ್ಳೆ ಕನಸು. ಇಷ್ಟು ದಿನ ನೀವು ಯಾವುದೇ ಕೆಲಸ ತುಂಬ ಕಷ್ಟ ಅಂತ ಭಾವಿಸ್ತಿದ್ರೋ ಅಂಥ ಕೆಲಸಗಳು ತುಂಬ ಸಲೀಸಾಗಿ ಮುಂಬರುವ ದಿನಗಳಲ್ಲಿ ನಡೀತವೆ ಅಂತ ಅರ್ಥ. ಅದೇ ಒಂದು ವೇಳೆ ನಿಮ್ಮ kanasalli ಬಿಳಿ ಎಳ್ಳನ್ನು ನೋಡಿದ್ದೆ ಆದರೆ ಇದೂ ತುಂಬಾ ಒಳ್ಳೆ ಕನಸು. ಮುಂಬರುವ ದಿನಗಳಲ್ಲಿ ನಿಮಗೆ ಒಳ್ಳೆಯ ಅವಕಾಶಗಳು ಸಿಗ್ತವೆ ಅಂತ ಅರ್ಥ. ಅದು ಜಾಬಲ್ಲಿ ಅಥವಾ ಬಿಸ್ನೆಸ್ಸಲ್ಲಿ ಅಥವಾ ಎಜುಕೇಷನ್ಗೆ ಸಂಬಂಧಪಟ್ಟಿರುವಂಥದ್ದಾಗಿರ್ಬೋದು. ನಿಮಗೆ ಒಳ್ಳೆಯ ಅವಕಾಶಗಳು ಸಿಗ್ತವೆ ಅಂತ ಈ ಕನಸು ನಿಮಗೆ ಸೂಚನೆ ಕೊಡುತ್ತೆ. ಅದೇ ಒಂದು ವೇಳೆ ನೀವು ನಿಮ್ಮ kanasalli ಎಳ್ಳನ್ನು ಯೂಸ್ ಮಾಡಿ ಅಡುಗೆ ಮಾಡ್ತಿರೋ ಥರನೋ ಅಥವಾ ಸ್ವೀಟ್ಸಲ್ಲಿ ಎಳ್ಳನ್ನು ನೋಡ್ತಿರೋ ಥರನೋ ಈ ಥರ ನೋಡಿದ್ದೆ ಆದರೆ ಮುಂಬರುವ ದಿನಗಳಲ್ಲಿ ನಿಮಗೆ ಆರ್ಥಿಕ ಲಾಭ ತುಂಬ ಚೆನ್ನಾಗಿರುತ್ತೆ ಅಂತ ಅರ್ಥ. ಒಂದು ವೇಳೆ ನೀವು ಕೆಲಸ ಮಾಡ್ತಾ ಇಲ್ಲ ಅನ್ನೋದಾದರೆ ನಿಮ್ಮ ತಂದೆ ತಾಯಿಯಂದ್ರಿಗೋ ಅಥವಾ ನಿಮ್ಮ ಹಸ್ಬೆಂಡ್ಗೋ ಅಥವಾ ನಿಮ್ಮ ವೈಫ್ಗೋ ಒಳ್ಳೆಯ ಆರ್ಥಿಕ ಲಾಭ ಆಗತ್ತೆ ಅಂತ ಈ ಕನಸು ನಿಮಗೆ ಸೂಚನೆ ಕೊಡುತ್ತೆ. ಅದೇ ಒಂದು ವೇಳೆ ನೀವು ನಿಮ್ಮ kanasalli ಎಳ್ಳಿನ ತೋಟದಲ್ಲಿ ಕೆಲಸ ಮಾಡ್ತಿರೋ ಥರ ಅಥವಾ ಓಡಾಡ್ತಿರೋ ಥರ, ನಡೀತಿರೋ ಥರ ಈ ಥರ ನೋಡಿದ್ದೆ ಆದರೆ ಮುಂಬರುವ ದಿನಗಳಲ್ಲಿ ನೀವು ತುಂಬ ಒಳ್ಳೆ ಗೆಲುವನ್ನು ಸಾಧಿಸ್ತೀರಾ ಅಂತ ಅರ್ಥ. ಇದು ತುಂಬಾ ಒಳ್ಳೆ ಕನಸು. ಅದೇ ಒಂದು ವೇಳೆ ನಿಮ್ಮ kanasalli ಎಳ್ಳಿನ ಗಿಡ ಬೆಳೀತಿರೋ ಥರ ನೀವು ನೋಡಿದ್ದೆ ಆದರೆ ಇದೂ ತುಂಬ ತುಂಬ ಒಳ್ಳೆ ಕನಸು. ಮುಂಬರುವ ದಿನಗಳಲ್ಲಿ ನಿಮಗೆ ತುಂಬ ಒಳ್ಳೆ ಅದೃಷ್ಟ ಸೇರಿ ಬರುತ್ತೆ ಅಂತ ಅರ್ಥ. ಅಥವಾ ಮುಂಬರುವ ದಿನಗಳಲ್ಲಿ ನಿಮ್ಮ ಪಾರ್ಟ್ನರ್ಗೆ ಅಂದರೆ ನಿಮ್ಮ ಹಸ್ಬೆಂಡ್ ಅಥವಾ ವೈಫ್ಗೆ ತುಂಬ ಸಂತೋಷ ಆಗುವಂಥ ಯಾವುದೋ ಒಂದು ವಿಷಯ ನಡೆಯುತ್ತೆ ಅಂತ ಅರ್ಥ. ಒಂದು ವೇಳೆ ಯಾರು ಮದುವೆ ಆಗದೇ ಇರೋರಿಗೆ kanasalli ಬಿಳಿ ಎಳ್ಳು ಅಥವಾ ಕಪ್ಪು ಎಳ್ಳು ಪದೇ ಪದೇ ಕಾಣಿಸ್ತಾ ಇರೋದಾದರೆ ಮುಂಬರುವ ದಿನಗಳಲ್ಲಿ ಅವ್ರಿಗೆ ಮದುವೆ ಫಿಕ್ಸ್ ಆಗೋದು ಅಥವಾ ಮದುವೆ ಆಗೋದು ಅಥವಾ ಲವ್ ಮ್ಯಾಟರ್ಸಲ್ಲಿ ಒಳ್ಳೆ ಬೆಳವಣಿಗೆ ಆಗೋದು ಅಥವಾ ಯಾವುದಾದ್ರೂ ತೊಂದರೆಗಳಿರೋದಾದರೆ ರಿಲೇಷನ್ಶಿಪ್ಪಲ್ಲಿ ಜಗಳಗಳು ಬರೋದು ಅಥವಾ ಮನಸ್ಪರ್ಧಗಳು ಬರೋದು, ಇಂಥವೆಲ್ಲ ಮುಂಬರುವ ದಿನಗಳಲ್ಲಿ ಕೊನೆ ಆಗ್ತವೆ ಅಂತ ಅರ್ಥ. ಇಂಥ ಮತ್ತಷ್ಟು ಸಮಾಚಾರಗಳಿಗಾಗಿ ದಯವಿಟ್ಟು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ. ನಮಸ್ತೆ.